ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ವಿಶೇಷವಾಗಿ ಶಿವರಾತ್ರಿ ಹಬ್ಬದ ದಿನ ನಾವು ಒಂದು ವಿಶೇಷವಾದ ದೀಪದ ಆರಾಧನೆನ ಮಾಡಬೇಕಾಗುತ್ತೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ನಮ್ಮ ಜೀವನದಲ್ಲಿ ಕೆಟ್ಟ ಸಮಯ ಅನ್ನೋದು ಇರುತ್ತೆ. ಆ ಕೆಟ್ಟ ಸಮಯ ಅನ್ನೋದು ಹೋಗಿ ನಮ್ಮ ಜೀವನದಲ್ಲಿ ಒಳ್ಳೆಯ ಸಮಯ ಬರಬೇಕು ಅಂತ ಆ ಅಮಾವಾಸ್ಯೆಯ ಕತ್ತಲು ಯಾವ ರೀತಿ ಕತ್ತಲನ್ನು ಇಡೀ ಆಕಾಶದಲ್ಲಿ ಇಡೀ ಪ್ರಪಂಚದಾದ್ಯಂತ ಆವರಿಸ್ಕೊಂಡಿರುತ್ತೋ ಹಾಗೆ ನಮ್ಮ ಜೀವನದಲ್ಲಿ ಇರುವಂಥ ಕಪ್ಪು ಅಂದರೆ ಕಷ್ಟ, ಗ್ರಹಗತಿಗಳಿಂದ ಬರೋವಂಥ ಕಷ್ಟಗಳಿರ್ಬೋದು, ಸಾಡೆ ಸಾತಿಯಿಂದ ಬರೋವಂಥ ಕಷ್ಟಗಳಿರ್ಬೋದು, ಶತ್ರುಗಳಿಂದ ಬಂದಿರೋವಂಥ ಮಾಟಮಂತ್ರದ ಪ್ರಯೋಗಗಳಾಗಿರ್ಬೋದು, ಕೆಟ್ಟ ದೃಷ್ಟಿಗಳಂದರೆ ಕೆಟ್ಟವರ ಕಣ್ಣು ದೃಷ್ಟಿಗಳಿಂದ ನಮ್ಮ ಮನೆಯಲ್ಲಿ ಏಳಿಗೆ ಆಗ್ದಲೇ ಇರೋವಂಥದ್ದು ಇರ್ಬೋದು, ಅಥವಾ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಕೆಲಸನ ನಾವು ಮಾಡೋಕ್ಕೋದ್ರೂ ಅದು ನಮಗೆ ಯಶಸ್ವಿ ಆಗ್ತಾ ಇರೋದಿಲ್ಲ, ಯಶಸ್ಸು ಅನ್ನೋದು ಸಿಗ್ತಾನೆ ಇರೋದಿಲ್ಲ. ಆಮೇಲೆ ನಮಗೆ ಗೊತ್ತಿಲ್ಲದಂಗೆ ಮಕ್ಕಳಲ್ಲಿ ಆರೋಗ್ಯ ಸಮಸ್ಯೆ ಇರ್ಬೋದು, ಗಂಡನಲ್ಲಿ ಆರೋಗ್ಯ ಸಮಸ್ಯೆ ಇರ್ಬೋದು, ಹೆಂಡತಿಯಲ್ಲಿ ಆರೋಗ್ಯ ಸಮಸ್ಯೆಗಳಿರ್ಬೋದು, ಸಾವು ನೋವುಗಳಿರ್ಬೋದು, ಎಲ್ಲ ಕೆಲಸಗಳು ವಿಳಂಬ ಆಗ್ತಿರೋವಂಥದ್ದು ಇರ್ಬೋದು, ಯಾವುದೇ ಶುಭ ಕಾರ್ಯಗಳು ಆಗ್ತಲೇ ಇರೋವಂಥದ್ದು ಇರ್ಬೋದು, ಅಥವಾ ನಮಗೆ ಕಾಲದಲ್ಲಿ ನಮ್ಮ ಜೀವನದ ಅನ್ನೋ ಬದುಕಿನಲ್ಲಿ ಕಾಲದ ಜೊತೆ ನಾವು ಹೇಗೆ ಬದುಕ್ತಿದ್ದೀವೋ, ನಮ್ಮ ಜೀವನದಲ್ಲಿ ಇಷ್ಟು ಕಾಲಗಳು ಜೀವಿಸಿದ್ದೀವಿ, ಆದರೂ ನಮಗೆ ಯಾವುದೇ ರೀತಿ ಒಳ್ಳೇದಾಗ್ತಾ ಇಲ್ಲ. ನಮ್ಮ ಜೀವನದಲ್ಲಿ ಏನು ಇದ್ದಿದ್ದಂಗೆ ಇದ್ದೀವಿ ಹೊರತು ನಮ್ಮ ಜೀವನದಲ್ಲಿ ಏನು ಬದಲಾವಣೆ ಅನ್ನೋದು ಆಗ್ತಾ ಇಲ್ಲ ಅಂತ ಕೆಲವೊಬ್ಬರು ಅಂದ್ಕೊಂಡಿರ್ತೀರ. ಅದಾದಮೇಲೆ ಯಾವಾಗಲೂ ಅಷ್ಟೇ ಅನಾರೋಗ್ಯ ಅನ್ನೋದು ಮನೆಗಳಲ್ಲಿ ಒಬ್ಬರಾದ್ಮೇಲೆ ಒಬ್ಬರು ಹುಷಾರಿಲ್ದಂಗೆ ಆಗ್ತಾ ಇರೋದು, ಅಥವಾ ದೀರ್ಘಕಾಲದಿಂದ ಮನೆಯಲ್ಲಿ ಯಾವುದೋ ಒಬ್ರಿಗೆ ಒಂದು ಆರೋಗ್ಯದ ಸಮಸ್ಯೆ ಕಾಡಿ ಕಾಡಿ ಯಾವುದೋ ಒಂಥರ ನೋವು, ಬೇಜಾರು, ಹತಾಶೆ ಇರೋ ಅಂಥದ್ದು. ಅದಾದಮೇಲೆ ಮನೇಲಿ ಯಾವುದೇ ರೀತಿಯ ಶುಭ ಕಾರ್ಯಗಳು ನಮ್ಮ ಮನೇಲಿ ಇವತ್ತಿನ ತನಕ ಆಗೇ ಇಲ್ಲ ಅಂತ ಅನ್ನೋರು, ಈ ರೀತಿ ನಿಮ್ಮ ಮನೆಗಳಲ್ಲಿ ಇರೋದ್ರಿಂದ ನಾವು ವಿಶೇಷವಾಗಿ ಅಮಾವಾಸ್ಯೆಯಲ್ಲಿ ದಿನದ, ಅದರಲ್ಲೂ ಶಿವರಾತ್ರಿಯ ದಿನ ವಿಶೇಷವಾಗಿ ನಾವು ಶಿವನ ಆರಾಧನೆ ಮಾಡ್ತೀವಿ. ಶಿವನ ಅಂಶನೇ ಆಗಿರುವಂಥ ಈ ಕಾಲಭೈರವನನ್ನು ನಾವು ಅವತ್ತಿನ ದಿನ ಮನೆಯ ಮುಂಭಾಗದಲ್ಲಿ ನಾವು ಬೂದುಗುಂಬಳಕಾಯಿಯ ದೀಪದ ಮುಖಾಂತರ ನಾವು ಕರೆದು ಪೂಜೆ ಮಾಡೋದ್ರಿಂದ ಆ ಬೂದುಗುಂಬಳಕಾಯಲ್ಲಿ ಕಾಲಭೈರವನ ಆಹ್ವಾನ ಮಾಡಿ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ ಅಂದರೆ ಯಾವ ಮಾಟ ಮಂತ್ರದ ಶಕ್ತಿ ಪ್ರಭಾವಗಳಿಂದ ನಮ್ಮ ಮನೆ ಏಳಿಗೆ ಆಗ್ತಾ ಇಲ್ವೋ ಅಥವಾ ಕಾಲದ ನಿರ್ಣಯದಿಂದ ಕಾಲಕ್ಕೆ ತಕ್ಕಂತೆ ಯಾವುದೋ ಒಂದು ಕೆಟ್ಟ ದೃಷ್ಟಿ ನಮ್ಮ ಮನೆಯಲ್ಲಿ ಬಿದ್ದು ನಾವು ಯಾವುದೇ ಒಂದು ಶುಭ ಕಾರ್ಯಗಳನ್ನು ನಾವು ಮಾಡೋಕ್ಕಾಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇದ್ದೀರೋ ಅಂಥದ್ದನ್ನು ಕಾಲಭೈರವ ಅನ್ನೋನು ನಿಜವಾಗ್ಲೂ ಅದನ್ನು ನಿವಾರಣೆ ಮಾಡಬೇಕು ಅಂದಾಗ ರಾಹು ಕೇತುಗಳು ಅಥವಾ ನಮಗೆ ಕುಜ ದೋಷಗಳಿದ್ದರೆ ಅಥವಾ ಮಂಗಳ ದೋಷಗಳಿದ್ದರೆ ಅಥವಾ ಶನಿಯಿಂದ ಬರ್ತಿರೋಂಥ ಸಮಸ್ಯೆಗಳಾಗಿದ್ದರೆ ಅಂಥದ್ದೆಲ್ಲ ಹೋಗಬೇಕು ಅಂದಾಗ ನಾವು ಕಾಲಭೈರವನ್ನ ನಾವು ಪ್ರಾರ್ಥನೆ ಮಾಡಿ ಮನೆಯ ಪ್ರವೇಶ ದ್ವಾರದ ಮುಂದೆ ನಾವು ಬೂದುಗುಂಬಳಕಾಯಿನ ದೀಪ ಹಚ್ಚೋದ್ರಿಂದ ಯಾವುದೇ ಮಾಟ ಮಂತ್ರದ ಪ್ರಯೋಗ ಇದ್ರೂ ಕೂಡ ಹೋಗುತ್ತೆ. ಅದರಲ್ಲೂ ನಮಗೆ ಕಾಲದ ಸಮಸ್ಯೆಗಳು ಅಂದರೆ ಕಾಲದಿಂದ ಬರ್ತಾ ಇರುವಂಥ ಸಮಸ್ಯೆಗಳು, ನಮ್ಮ ಜೀವನದಲ್ಲಿ ಯಾವುದೋ ಒಂದು ಕಾಲದಲ್ಲಿ ನಾವು ಏನೋ ಒಂದು ಪಾಪಕರ್ಮಗಳನ್ನು ಮಾಡಿದ್ದು ಆ ಪಾಪಕರ್ಮಗಳು ಶಾಪಗಳು ದೋಷಗಳಾಗಿ ಪರಿಣಮಿಸಿ ಅದರಿಂದ ನಮಗೆ ಹಿಂಸೆ ಆಗ್ತಾ ಇದ್ದರೆ, ಅದರಿಂದ ನಾವು ಬದುಕನ್ನು ಕಟ್ಕೊಳ್ಳೋಕ್ಕೂ ಆಗ್ದಲೆ ಸಾಯೋಕ್ಕೂ ಆಗ್ದಲೆ ಒದ್ದಾಡ್ತಾ ಇದ್ದರೆ ಅಂಥ ದಿನಗಳೆಲ್ಲ ಹೋಗಿ ನಮ್ಮ ಜೀವನದಲ್ಲಿ ನಾಲ್ಕು ಜನರ ಮಧ್ಯೆ ನಾವು ಕೂಡ ಸುಖವಾಗಿ ಸಂತೋಷವಾಗಿ ಬಾಳಬೇಕು. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಒಂದು ಮದುವೆ ಮಾಡಬೇಕು, ಒಳ್ಳೆ ಸಂತಾನ ಆಗಬೇಕು, ನಮ್ಮ ಮನೇಲಿ ಶುಭ ಕಾರ್ಯಗಳಾಗಬೇಕು, ನಾವು ಕೂಡ ಒಂದೊಳ್ಳೆ ಮನೆ ಕಟ್ಟಬೇಕು, ಒಂದೊಳ್ಳೆ ಜೀವನ ನಡೆಸಬೇಕು, ಅಥವಾ ನಮ್ಮ ಮನೆಯಲ್ಲಿ ಒಂದು ಒಳ್ಳೆ ಕಾರ್ ತೊಗೊಬೇಕು, ಅಥವಾ ನಮ್ಮ ಮಕ್ಕಳಿಗೆ ಯಾವುದೋ ಒಂದು ವಸ್ತುನ ತಂದುಕೊಡ್ಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿದ್ದರೆ ಅಂಥದ್ದೆಲ್ಲ ನಮ್ಮ ಮನೆಯಲ್ಲಿ ಆಗಬೇಕು, ನಮ್ಮ ಮನೇಲಿ ಒಳ್ಳೆಯದಾಗಬೇಕು ಅನ್ನೋ ಮನಸ್ಸಿರೋ ಅಂಥವ್ರು ನಮ್ಮ ಜೀವನದಲ್ಲಿರೋಂಥ ನಕಾರಾತ್ಮಕ ಭಾವನೆಗಳು ಹೋಗಬೇಕು ಅನ್ನೋದು, ಮತ್ತು ನಮ್ಮ ಜೀವನದಲ್ಲಿ ನಮ್ಮ ಕೆಟ್ಟ ಸಮಯ ಹೋಗಿ ಒಳ್ಳೆಯ ಸಮಯ ನಮಗೆ ಬರಬೇಕು ಅಂತ ನಾವು ಆಸೆ ಮಾಡೋದಾದರೆ ಖಂಡಿತವಾಗ್ಲೂ ನಾವು ಬೂದುಗುಂಬಳಕಾಯಿ ದೀಪನ ಮನೆಯ ಮುಂದೆ, ಅದರಲ್ಲೂ ಅಮಾವಾಸ್ಯೆ ದಿನಗಳಲ್ಲಿ, ಹುಣ್ಣಿಮೆ ದಿನಗಳಲ್ಲಿ, ಅಷ್ಟಮಿ ದಿನಗಳಲ್ಲಿ ನಾವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಇವತ್ತು ಶಿವರಾತ್ರಿ ಇರೋದ್ರಿಂದ ಯಾವಾಗಲೂ ಮಾಡೋಕ್ಕಾಗಲಿಲ್ಲ ಅಂದರೂ ವರ್ಷದಲ್ಲಿ ಬರೋಂಥ ಶಿವರಾತ್ರಿಯ ದಿನದ ರಾತ್ರಿಯಾದರೂ ಒಮ್ಮೆ ಆದರೂ ನಮ್ಮ ಜೀವನದಲ್ಲಿರೋಂಥ ಕಪ್ಪು, ಹೆಂಗೆ ಅಮಾವಾಸ್ಯೆಯ ಕಪ್ಪು ಇರುತ್ತೋ ನಮ್ಮ ಜೀವನದಲ್ಲಿರುವಂಥ ಆ ಕಪ್ಪು ಕಲೆಗಳು ಅಥವಾ ನಮ್ಮ ಜೀವನದಲ್ಲಿರುವಂಥ ಕಪ್ಪು ನೆಗೆಟಿವಿಟಿ, ಏನೋ ಒಂದು ಮಾಂತ್ರಿಕ ಶಕ್ತಿಯ ಪ್ರಭಾವವೋ ಏನೋ ಒಂದು ನಮ್ಮ ಜೀವನದಲ್ಲಿರುವಂಥ ಕಪ್ಪು ಅದೆಲ್ಲ ಹೋಗಿ ನಮ್ಮ ಜೀವನದಲ್ಲಿ ಬೆಳಕು ಮೂಡಲಿ, ನಮ್ಮ ಜೀವನದಲ್ಲಿ ಸಮೃದ್ಧಿ ಆಗಲಿ, ನಮ್ಮ ಜೀವನದಲ್ಲಿ ಆರೋಗ್ಯ ಬರಲಿ, ಆಯಸ್ಸು ಸಿಕ್ಕಲಿ, ಒಂದು ಒಳ್ಳೆಯ ಜೀವನ ನಮಗೆ ಸಿಗಲಿ ಅನ್ನೋ ನಂಬಿಕೆ ಮೇಲೆ ನಾವು ಕಾಲಭೈರವನ್ನ ಪ್ರಾರ್ಥನೆ ಮಾಡಿ ನಾವು ಬೂದುಗುಂಬಳಕಾಯಿ ದೀಪನ ಹಚ್ಚಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ಅಮಾವಾಸ್ಯೆ ಇವಾಗ ಶಿವರಾತ್ರಿ ದಿನದ ರಾತ್ರಿ ನೀವು ಒಂದು 6:30 ಸಮಯದಲ್ಲಿ ವಿಶೇಷವಾಗಿ ಬೆಳಗ್ಗೆನೇ ನೀವು ಅಮಾವಾಸ್ಯೆ ದಿನನೇ ಬೆಳಗ್ಗೆನೇ ನೀವು ಅಂದರೆ ಶಿವರಾತ್ರಿ ದಿನ ನೀವು ಏನು ಮಾಡಬೇಕು ಅಂದರೆ, ಬೂದುಗುಂಬಳಕಾಯಿನ ತರಬೇಕು. ತಂದುಬಿಟ್ಟು ಅದನ್ನು ನೀವು ಬೆಳಗ್ಗೆ ಕಟ್ ಮಾಡಬೇಕಾಗುತ್ತೆ. ಕಟ್ ಮಾಡಿ ಅದನ್ನೆಲ್ಲ ಒರೆಸಿ ಅದನ್ನು ನೀವು ಒಂದು ಸ್ವಲ್ಪ ಒಣಗಕ್ಕೆ ಬಿಟ್ಬಿಟ್ಟು ಅದಕ್ಕೆ ನೀವು ಎಳ್ಳೆಣ್ಣೆನ ಹಾಕಿ, ಅದ್ರ ತುಂಬ ಎಳ್ಳೆಣ್ಣೆ ಹಾಕಿ ನೀವು ಮಡಗಿರಬೇಕಾಗುತ್ತೆ. ಇಲ್ಲಾಂದರೆ ಸಂಜೆ ಹೊತ್ತಲ್ಲಿ ನೀವು ಹಚ್ಚುತ್ತೀನಿ ಅಂತ ಅಂದರೆ ಅಲ್ಲಿ ನೀವು ಬಾಳೆ ಎಲೆ ಇದ್ದರೆ ಎರಡು ನಿಮ್ಮ ಮನೆಯ ಪ್ರವೇಶ ದ್ವಾರ ಅಂದರೆ ಪೂರ್ವ ದಿಕ್ಕಿಗೆ ನೋಡ್ತಾ ಇರಬೇಕು ನಿಮ್ಮ ಮುಖ. ನಿಮ್ಮ ಮನೆಯ ಬಾಗಿಲ ಮುಂದೆ ನೀವು ಎರಡು ಬಾಳೆ ಎಲೆನ ತುಂಡು ತುಂಡಾಗಿ ಕತ್ತರಿಸಿ, ಇಲ್ಲ ಎರಡು ಬಾಳೆ ಎಲೆ ಹಾಕ್ತೀನಿ ಅಂದರೆ, ಯಾಕಂದರೆ ಬಾಳೆ ಎಲೆಗೆ ಹಾಕಿ ಇಡೋವಂಥವ್ರು ಇಡ್ತಾರೆ. ಅಕಸ್ಮಾತ್ ನಿಮಗೆ ಬಾಳೆ ಎಲೆ ಸಿಗಲಿಲ್ಲ ಅಂದರೆ ಅಡಿಕೆ ಪಟ್ಟಿಯ ಎಲೆ ಇರುತ್ತೆ. ಆ ಅಡಿಕೆ ಪಟ್ಟಿಯ ಎಲೆಯ ಮೇಲೆ ನೀವು ಸ್ವಲ್ಪ ಅಕ್ಕಿನ ಹಾಕಿ, ಅದರ ಮೇಲೆ ನೀವು ಸ್ವಲ್ಪ ಅರಿಶಿಣ ಕುಂಕುಮನ ಹಾಕಿ, ಅದರ ಮೇಲೆ ನೀವು ಎರಡು ಬಟ್ಟಲುಗಳು ಅಂದರೆ ಈ ಬೂದುಗುಂಬಳಕಾಯಿ ಕಟ್ ಮಾಡಿರ್ತಾರಲ್ಲ ಬೂದುಗುಂಬಳಕಾಯಿ, ಅದನ್ನು ಎರಡು ಪೀಸನ್ನು ಒಂದೊಂದು ಕಡೆ ಒಂದೊಂದನ್ನು ಇಟ್ಟು ಅದಕ್ಕೆ ಎಳ್ಳೆಣ್ಣೆ ಹಾಕಿ ಕೆಂಪು ಬತ್ತಿಗಳನ್ನು ತಯಾರು ಮಾಡಿ ಆ ಬತ್ತಿಗಳನ್ನು ಅದ್ರ ಒಳಗಡೆ ಹಾಕಿ ನೀವು ದೀಪನ ಹಚ್ಚಿ ಪ್ರಾರ್ಥನೆ ಮಾಡ್ಕೊಬೇಕು. ಕಾಲಭೈರವನ್ನ ಮತ್ತು ಶಿವನ ನೀವು ಪ್ರಾರ್ಥನೆ ಮಾಡಿಕೊಂಡು ಅವತ್ತಿನ ದಿನ ನೀವು ಅದು ಬೆಳಗ್ಗೆ ತನಕ ಏನಾದರೂ ನಿಮ್ಮ ಜೀವನದಲ್ಲಿ ಆ ದೀಪ ಉರಿತು ಅಂದರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ರೀತಿಯ ಬದಲಾವಣೆ ಖಂಡಿತವಾಗ್ಲೂ ಆಗುತ್ತೆ. ಯಾವುದೋ ಒಂದು ರೀತಿಯ ನೆಗೆಟಿವಿಟಿ ಅನ್ನೋದು ನಿಮ್ಮ ಮನೆಯ ಸುತ್ತ ಆವರಿಸ್ಕೊಂಡಿದ್ರೆ ಅದೆಲ್ಲ ಯಾವ ರೀತಿ ಬೂದುಗುಂಬಳಕಾಯಿ ತನ್ನನ್ನು ತಾನು ಹೀರ್ಕೊಂಡು ಜಗ್ಗುತ್ತೋ ಆ ರೀತಿ ನಿಮ್ಮ ಜೀವನದಲ್ಲಿ ನಿಮಗೆ ಯಾರೇ ಮಾಟ ಮಂತ್ರ ಮಾಡಿಸಿರಲಿ, ಯಾವುದೇ ದುಷ್ಟಶಕ್ತಿಗಳ ಕಾಟ ಇರಲಿ, ಅಥವಾ ನಿಮ್ಮ ಜೀವನದಲ್ಲಿ ನೀವು ಸೋತೋಗಿರೋಂಥ ಯಾವುದೇ ವಿಷಯಗಳಿರ್ಬೋದು, ನೋವುಗಳಿರ್ಬೋದು, ಅದನ್ನೆಲ್ಲನೂ ಬದಲಾಯಿಸುವಂಥ ಕಾಲಭೈರವನಿಗೆ ಅಂದರೆ ನಮ್ಮ ಜೀವನದಲ್ಲಿ ಕಾಲದಲ್ಲಿ ಬರುವಂತಹ ಅನಿರೀಕ್ಷಿತ ಘಟನೆಗಳನ್ನು ಬದಲಾಯಿಸೋ ಶಕ್ತಿ ಇರೋದು ಕಾಲಭೈರವನಿಗೆ ಇರುತ್ತೆ. ಅಂಥ ಕಾಲಭೈರವನ್ನ ನಾವು ಸ್ಮರಣೆ ಮಾಡಿಕೊಂಡು, ಶಿವನ ನಾವು ಸ್ಮರಣೆ ಮಾಡಿಕೊಂಡು ಅವತ್ತಿನ ದಿನ ನೀವು ಆ ದೀಪನ ಹಚ್ಚಿ ಅದರಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಮನೆಗೆ ಒಳ್ಳೆಯದಾಗುತ್ತೆ. ಅದೆಲ್ಲ ಹುರಿದಿದ ನಂತರ ಬೆಳಗ್ಗೆ ಅದನ್ನು ಉಳಿದಿರೋ ಅಂಥದ್ದನ್ನು ನೀವು ತಗೊಂಡೋಗಿ ಯಾವುದಾದ್ರೂ ಹರಿಯೋ ನೀರಿಗೆ ಹಾಕ್ಬೋದು, ಇಲ್ಲ ಅಂದರೆ ಯಾವುದಾದ್ರೂ ಹಸಿರು ಗಿಡಗಳಿರುತ್ತಲ್ಲ ಆ ಮರದ ಬುಡಕ್ಕೆ ನೀವು ಹಾಕಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಹಣೆಯ ಬರಹದಲ್ಲಿ ಮತ್ತು ನಿಮ್ಮ ಕಾಲದ ಚಕ್ರದಲ್ಲಿರುವಂಥ ಅಹಿತಕರ ಯಾವುದೇ ಕೆಟ್ಟ ಘಟನೆಗಳನ್ನು ಬದಲಾಯಿಸೋ ಶಕ್ತಿ ಈ ಬೂದುಗುಂಬಳಕಾಯಿ ದೀಪಕ್ಕೆ ಇದೆ. ಅದನ್ನು ನೀವು ಮಾಡ್ಕೊಳ್ಳೋ ಮನಸ್ಸಿದ್ದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಿಂದ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.